ನೋಡಿ ಫ್ರೆಂಡ್ಸ್, ಒಣಗಿರೋ ಕೊಬ್ಬರಿಯಿಂದ ಕೊಬ್ಬರಿ ಎಣ್ಣೆ ಮಾಡ್ತಾಯಿದ್ದೀನಿ. ಒಣಗಿರೋ ಕೊಬ್ಬರಿ ಇದ್ದರೆ ಸ್ವಲ್ಪ ಸ್ವಲ್ಪ ನಾವು ಏನಕ್ಕನ್ನ ಕಾಯಿ ಹೊಡೆದಾಗ ಉಳ್ದಿದ್ದನ್ನ ಕಟ್ ಮಾಡಿ ಒಣಗಿಸಿಟ್ಕೊಂಡು ಒಂದು ಅರ್ಧ ಕೆ ಜಿ ಆದಾಗ ಅದೊಂದು ಮೂರು ಅವರ್ ನೆನೆಸ್ಬಿಟ್ಟು ಮಿಕ್ಸಿಗೆ ಹಾಕಿ ಹಾಲು ತಗೊಂಡು ಹಾಲನ್ನ, ಗಟ್ಟಿ ಹಾಲನ್ನು ಒಂದು ಮೂರು ಅವರ್ ಫ್ರಿಜ್ಜಲ್ಲಿಟ್ಟು ಆ ಕೆನೆಯನ್ನೆಲ್ಲ ಎತ್ತಿಟ್ಟು ಕುದಿಸಿದ್ರೆ ಒಳ್ಳೆ ಕೊಬ್ಬರಿ ಎಣ್ಣೆ ಆಗುತ್ತೆ. ಇದು ಒಣಗಿರೋ ಕೊಬ್ಬರಿಯಿಂದ ನಾನು ಕೊಬ್ಬರಿ ಎಣ್ಣೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ರೆಡಿಯಾಗಿದೆ. ಒಂದು ಕೆ ಜಿ ಒಣಗಿರೋ ಕೊಬ್ಬರಿಯಿಂದ ಕಾಲು ಕೆ ಜಿ ಎಣ್ಣೆ ಸಿಕ್ಕಿದೆ. ತುಂಬ ಗಮ್ ಅಂತ ಇದೆ. ಮನೇಲಿ ಮಾಡ್ಕೊಂಡಿರೋ ಕೊಬ್ಬರಿ ಎಣ್ಣೆ ಇದು. ಒಣಕೊಬ್ಬರಿಯಲ್ಲಿ ತುಂಬ ಈಸಿ, ಚೆನ್ನಾಗಿ ಒಣಗಿಸಿರ್ತೀವಿ, ಹಂಗಾಗಿ ಚೆನ್ನಾಗಿ ಎಣ್ಣೆ ಬಿಡುತ್ತೆ. ನೀವು ಮನೆಯಲ್ಲಿದ್ದರೆ ಒಣಕೊಬ್ಬರಿ ನೀವು ಕೊಬ್ಬರಿ ಎಣ್ಣೆ ತಯಾರು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.